ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ಮುಖ್ಯವಾದ ನಿನ್ನ ಒಂದು ಕಾರ್ಯವನ್ನು ನಾನು ಸಂಪೂರ್ಣಗೊಳಿಸುತ್ತೇನೆ. ನಿನ್ನ ಪರವಾಗಿ ನಾನಿರುವಾಗ ನಿನ್ನ ಭವಿಷ್ಯದ ಬಗ್ಗೆ ನಿನಗೆ ಚಿಂತೆ ಏಕೆ? ನಿನ್ನ ಕುಟುಂಬದವರಿಗೆ ನೀನು ನೀಡಿರುವ ಭರವಸೆಯನ್ನು ನೀನು ನೆರವೇರಿಸಲು ನಿನ್ನಲ್ಲಿ ಶಕ್ತಿ ಇದೆ ಎಂದು ನಂಬು. ನಿನ್ನ ಮೇಲೆ ಈ ಸಾಯಿಗೆ ಅಪಾರವಾದ ಪ್ರೀತಿ ಇದೆ, ಅಪಾರವಾದ ನಂಬಿಕೆ ಇದೆ. ನನ್ನನ್ನು ನೀನು ಎಲ್ಲೂ ಹುಡುಕುವ ಅಗತ್ಯವಿಲ್ಲ. ನಾನು ನಿನ್ನಲ್ಲಿದ್ದೇನೆ. ಎಲ್ಲ ದಿಶೆಗಳಲ್ಲೂ ನಾನಿದ್ದೇನೆ. ನನ್ನನ್ನು ನೀನು ಕರೆದ ತಕ್ಷಣವೇ ನಾನು ನಿನ್ನ ಹತ್ತಿರಕ್ಕೆ ಬಂದು ಬಿಡುತ್ತೇನೆ. ನನ್ನ ಮಗುವಿನ ಸಂತೋಷಕ್ಕಾಗಿ ನಾನು ಮಾಡದ ಕೆಲಸವೇ ಇಲ್ಲ. ನನ್ನನ್ನು ನೀನು ಹೀಗೆಯೇ ಪೂಜಿಸಬೇಕು, ಹಾಗೆಯೇ ಆರಾಧಿಸಬೇಕೆಂದಿಲ್ಲ. ನೀನು ಮಾಡುವ ಪ್ರಾರ್ಥನೆಯೇ ನನ್ನ ಪೂಜೆಯಾಗುತ್ತದೆ. ನೀನು ಎಲ್ಲರ ಮೇಲೆ ತೋರಿಸುವ ಪ್ರೇಮವೇ ಭಕ್ತಿಯಾಗುತ್ತದೆ. ನನ್ನ ಮಗುವೇ, ನಾನು ನಿನ್ನನ್ನು ನನ್ನ ಕಡೆಗೆ ಸೇರಿಸಿಕೊಂಡಿರುವೆನು. ಸಾಯಿ ನನ್ನ ತಂದೆ, ಸಾಯಿ ನನ್ನ ಜೊತೆ ಇರುವಾಗ ನನಗೆ ವಿಜಯವೇ ಎಂದು ಹೇಳಿಕೊಂಡು ಬಾ. ನಿನ್ನ ಭೂತಕಾಲದ ಜೀವನವನ್ನು ನನ್ನ ಪಾದಗಳಲ್ಲಿ ಒಪ್ಪಿಸು. ಹೊಸದಾಗಿ ಜೀವನವನ್ನು ಪ್ರಾರಂಭಿಸು. ನಿನಗೆ ನಿನ್ನ ಈ ಸಾಯಿಯಪ್ಪ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.